Welcome to economics classes. ನನ್ನ ಹೆಸರು Siddesh ಹುಲುಬಾಳೆ ಅಂತ. ಪ್ರಥಮವಾಗಿ ನನ್ನ ವಿಡಿಯೋ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ವಿಷಯ ತೆಗೆದುಕೊಂಡಿದ್ದು ನೈಜ ಕೂಲಿಯನ್ನು ನಿರ್ಧರಿಸುವ ಅಂಶಗಳು. ಅಂದರೆ ನೈಜ ಕೂಲಿಯ ಮಟ್ಟವನ್ನು ನಿರ್ಧರಿಸ್ತಕ್ಕಂಥ ಅಂಶಗಳನ್ನು ಇಲ್ಲಿ ನಾನು ಈಗಾಗಲೇ ಇಂದಿನ ವಿಷಯವನ್ನು ತೆಗೆದುಕೊಂಡಿನಿ. ಇಂದಿನ ವಿಷಯದಕ್ಕಿಂತಲೂ ಮೊದಲು ನಾನು ಇದಕ್ಕಿಂತ ಹಿಂದಿನ ಅವಧಿಯೊಳಗೆ ಕೂಲಿ ಅಂದರೇನು ಅಂತ ಮಾಡಿದ್ದೆ. ಕೂಲಿ ಅಂದ್ರೇನು, ಕೂಲಿಯಲ್ಲಿ ಬರತಕ್ಕಂಥ ವಿಧಗಳು. ಕೂಲಿ ಅಂದ್ರೆ ಇಲ್ಲಿ ಭೌತಿಕ ಮತ್ತು ಮಾನಸಿಕ ಶ್ರಮಕ್ಕೆ ನೀಡತಕ್ಕಂಥ ಪ್ರತಿಫಲಕ್ಕೆ ನಾವು ಕೂಲಿ ಅಂತ ಕರಿತೀವಿ. ಅಂದ್ರೆ ಕಾರ್ಮಿಕ ಪಡಿತಕ್ಕಂಥ ಒಂದು ವೇತನ ಅಥವಾ ಕೂಲಿ ಅಂತ ಹೇಳಿ ನಾವು ಕರಿತೀವಿ. ಅದರದಲ್ಲಿ ಬರ್ತಕ್ಕಂಥದ್ದು ಮುಂದಿನ ಅವಧಿಯಲ್ಲಿ ಅದರ ಮುಂದಿನಲ್ಲಿ ಬರ್ತಕ್ಕಂಥ ವಿಷಯ ನೈಜ ಕೂಲಿಯನ್ನು ನಿರ್ಧರಿಸುವ ಅಂಶಗಳು. ಅಂದ್ರೆ ಒಬ್ಬ ಕಾರ್ಮಿಕನ ಒಂದು ನೈಜ ಜೀವನ ಮಟ್ಟವನ್ನು ನಿರ್ಧರಿಸ್ತಕ್ಕಂಥದ್ದು ಈ ಒಂದಿಷ್ಟು ಅಂಶಗಳ ಮೇಲೆ ನಿಂತಿರ್ತದೆ. ಇಲ್ಲಿ ನೈಜವಾಗಿ ಅವನ ಕೂಲಿ ದರ ನಿರ್ಧಾರ ಆಗ್ತಕ್ಕಂಥದ್ದು ಇದರ ಮೇಲೆ. ಅಂದರೆ ಪ್ರಥಮವಾಗಿ ತೆಗೆದುಕೊಳ್ತಕ್ಕಂಥದ್ದು ಬೆಲೆಯ ಮಟ್ಟ. ಇಲ್ಲಿ ಒಂದನೇದು ಬರ್ತಕ್ಕಂಥದ್ದು ಏನು, ನೈಜ ಕೂಲಿ ಮಟ್ಟವನ್ನು ನಿರ್ಧರಿಸ್ತಕ್ಕಂಥಲ್ಲಿ ಬರ್ತಕ್ಕಂಥದ್ದು ಬೆಲೆಯ ಮಟ್ಟ. ಅಂದರೆ ಸರಕು ಸೇವೆಗಳ ಬೆಲೆ ಹೆಚ್ಚಾಗ್ತಾ ಹೋತಂದ್ರೆ ಅಲ್ಲಿ ನೈಜ ಕೂಲಿ ಮಟ್ಟ ಕೂಡ ಕಡಿಮೆ ಆಗ್ತಾ ಬರ್ತದೆ. ಯಾಕಂದ್ರೆ ಹಣದ ಕೊಂಡುಕೊಳ್ಳೋ ಶಕ್ತಿ ಕಡಿಮೆ ಆಗ್ತಾ ಬರುವುದರಿಂದ ಅವನ ಜೀವನದ ಒಂದು ನೈಜತೆ ಕೂಡ ಕಡಿಮೆ ಆಗ್ತಾ ಬರ್ತದೆ. ಅಂದರೆ ಜೀವನದ ಒಂದು ಆರ್ಥಿಕ ಪರಿಸ್ಥಿತಿ ಕೂಡ ಅಲ್ಲಿ ಏನಾಗ್ತದೆ, ಕಡಿಮೆ ಆಗ್ತಾ ಬರ್ತದೆ ಮತ್ತು ಜೀವನ ಮಟ್ಟ ಕೂಡ ಒಂದು ಕೆಳಗಿಳಿತಾ ಬರ್ತದೆ. ಯಾವಾಗ ಬೆಲೆಗಳ ಮಟ್ಟ ಅಂದ್ರೆ ಬೆಲೆಗಳ ಏರ್ತಾ ಹೋಗೋದ್ರಿಂದ ಅಲ್ಲಿ ಅವನ ಕೊಂಡುಕೊಳ್ಳುವ ಹಣದ ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ. ಅದೇ ಇಲ್ಲಿ ಬೆಲೆಯ ಮಟ್ಟ ಕಡಿಮೆ ಆಗ್ತಾ ಬಂತಂದ್ರೆ ಅವನದು ಕೊಂಡುಕೊಳ್ಳುವ ಪ್ರಮಾಣ ಕೂಡ ಅಧಿಕವಾಗ್ತದೆ. ಅದರದ್ದು ಹಣವ ಕೊಂಡುಕೊಳ್ಳುವ ಪ್ರಮಾಣ ಅಧಿಕ ಆಗೋದ್ರಿಂದ ಅವನ ನೈಜ ಜೀವನ ಮಟ್ಟ ಕೂಡ ಉತ್ತಮವಾಗ್ತದೆ. ಹಾಗಾಗಿ ಪ್ರಥಮ ಅಂಶ ಬರ್ತಕ್ಕಂಥದ್ದೇನು, ಬೆಲೆಯ ಮಟ್ಟ. ಅಂದ್ರೆ ಸರಕು ಸೇವೆಗಳ ಬೆಲೆ ಕೂಡ ಏನಾಗ್ತದೆ, ಅವನ ಜೀವನ ಮಟ್ಟವನ್ನು ನಿರ್ಧರಿಸ್ತಕ್ಕಂಥ ಅಂಶವಾಗಿರ್ತದೆ. ಅಂದರೆ ಕೂಲಿಯ ಒಂದು ಮಟ್ಟವನ್ನು ನಿರ್ಧರಿಸ್ತಕ್ಕಂಥದ್ದು ಕೂಡ ಏನಾಗ್ತದೆ, ವಸ್ತುಗಳ ಬೆಲೆ ಕೂಡ ಪ್ರಮುಖವಾಗಿರ್ತದೆ. ಇದು ಒಂದನೇದು. ಇನ್ನು ಕೆಲಸದ ಸ್ಥಿತಿಗತಿಗಳು ಅಂದ್ರೆ ಒಬ್ಬ ಕಾರ್ಮಿಕ ಎಲ್ಲಿ ಕೆಲಸ ಮಾಡ್ತಿರ್ತಾನೋ ಅಥವಾ ಯಾವ ಕಾರ್ಖಾನೆ ಆಗಲಿ ಕಂಪನಿಗಳಾಗಲಿ ಅಲ್ಲಿ ವಾತಾವರಣ ಚೆನ್ನಾಗಿದ್ದು ಅಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಾಗಲಿ, ಬೆಳಕಾಗಲಿ, ನೀರಾಗಲಿ, ಕುಡಿಯುವ ನೀರನ್ನಾಗಲಿ ಅಥವಾ ಅಲ್ಲಿರ್ತಕ್ಕಂಥ ಸೌಲಭ್ಯಗಳಾಗಲಿ ಇವೆಲ್ಲ ಕೂಡ ಚೆನ್ನಾಗಿದ್ದು ಅಂದ್ರೆ ಅವನ ಜೀವನ ಮಟ್ಟ ಕೂಡ ಅಧಿಕವಾಗಿರ್ತದೆ. ಅಂದ್ರೆ ಕೆಲಸ ಸ್ಥಿತಿಗತಿಗಳು, ವಾತಾವರಣ, ಅಲ್ಲಿರ್ತಕ್ಕಂಥ ವಾತಾವರಣ ಸರಿಯಾಗಿತ್ತಂದ್ರೆ ಕುಡಿಯುವ ನೀರಾಗಿರ್ಬೋದು, ಅಲ್ಲಿರ್ತಕ್ಕಂಥ ಒಂದಿಷ್ಟು ಸೌಲಭ್ಯಗಳಾಗಿರ್ಬೋದು, ಅವೆಲ್ಲ ಉತ್ತಮವಾಗಿದ್ದು ಅಂದ್ರೆ ಅವನ ಜೀವನ ಮಟ್ಟ ಕೂಡ ಅಧಿಕವಾಗಿರ್ತದೆ ಮತ್ತು ಜೀವನ ಮಟ್ಟ ಕೂಡ ಸುಧಾರಿಸ್ತದೆ. ಈಗ ವಾತಾವರಣ ಸರಿಯಾಗಿಲ್ಲ, ಅಲ್ಲಿನ ಹವಾಗುಣ ಆಗಲಿ, ಅಲ್ಲಿರ್ತಕ್ಕಂಥ ವಾತಾವರಣ ಆಗಲಿ ಅಥವಾ ಕುಡಿಯುವ ನೀರನ್ನಾಗಲಿ ಅಲ್ಲಿ ಏನಾದರೂ ಸಮಸ್ಯೆಗಳಿದ್ದರೂ ಅವನ ಜೀವನ ಮಟ್ಟ ಕೂಡ ಕಡಿಮೆ ಇರ್ತದೆ. ಯಾಕಂದ್ರೆ ಅವನು ಆರ್ಥಿಕವಾಗಿ ಬದುಕಬೇಕಾದ್ರೆ ಎಲ್ಲ ವಾತಾವರಣ ಕೂಡ ಚೆನ್ನಾಗಬೇಕು. ಅದರಲ್ಲಿ ಏನಾದರೂ ವ್ಯತ್ಯಾಸತೆ ಆದರೆ ಜೀವನ ಮಟ್ಟ ಕೂಡ ಏನಾಗ್ತದೆ, ಕುಸೀತದೆ. ಹಾಗಾಗಿ ಕೆಲಸದ ಸ್ಥಿತಿಗತಿಗಳು ಕೂಡ ಏನಾಗಿರ್ತವೆ ಅಲ್ಲಿ ಪ್ರಮುಖವಾಗಿರ್ತವೆ. ಆಮೇಲೆ ಕೆಲಸ ಸ್ಥಿತಿಗತಿಗಳಂದ್ರೆ ಕೆಲಸ ಮಾಡ್ತಕ್ಕಂಥ ಅವಧಿ ಆಗಿರ್ಬೋದು ಅಥವಾ ಕೆಲಸ ಮಾಡ್ತಕ್ಕಂಥ ವಾತಾವರಣ ಆಗಿರ್ಬೋದು, ಈ ಎಲ್ಲ ಅಂಶಗಳು ಕೂಡ ಅದರಲ್ಲಿ ಬರ್ತಾವೆ. ಇನ್ನು ನೆಕ್ಸ್ಟ್ ಒಂದು ತೆಗೆದುಕೊಳ್ಳೋದು ಯಾವ್ದು ರೀ, ಹೆಚ್ಚುವರಿ ಸೌಲಭ್ಯಗಳು. ಅಂದರೆ ಈಗ ಕೆಲಸ ಮಾಡತಕ್ಕಂಥ ಕಾರ್ಮಿಕ ಅಥವಾ ಒಬ್ಬ ದಿನಗೂಲಿ ಕಾರ್ಮಿಕ ಒಂದು ಯಾವುದಾದ್ರೂ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಂದ್ರೆ ಅವ್ನಿಗೊಂದಿಷ್ಟು ಸೌಲಭ್ಯಗಳನ್ನು ಕೊಡ್ತಕ್ಕಂಥದ್ದು, ವಸತಿ ಯೋಜನೆ ಆಗಿರ್ಬೋದು ಅಥವಾ ವಸತಿ ಕೊಡ್ತಕ್ಕಂಥದ್ದು, ವೈದ್ಯಕೀಯ ಸೌಲಭ್ಯ, ಆಹಾರ ಕೊಡ್ತಕ್ಕಂಥದ್ದು, ಇವನ್ನೆಲ್ಲ ಫ್ರೀಯಾಗಿ ಅಲ್ಲಿ ಕೊಡ್ತಾ ಹೋದ್ರೆ ಅವನ ಜೀವನ ಮಟ್ಟ ಕೂಡ ಅಧಿಕವಾಗಿರ್ತದೆ ಮತ್ತು ನೈಜ ಕೂಲಿ ದರ ಕೂಡ ಅಧಿಕವಾಗಿರ್ತದೆ. ಅಂದರೆ ಎಲ್ಲ ಉಚಿತವಾಗಿ ಸಿಗ್ತಕ್ಕಂಥ ಸೌಲಭ್ಯಗಳು ಈಗಾಗಲೇ ಹೇಳಿದೆ, ವಸತಿ ಸೌಲಭ್ಯಗಳಾಗಲಿ ಅಥವಾ ಆರೋಗ್ಯ ಸೇವೆಗಳಾಗಲಿ, ವೈದ್ಯಕೀಯ ಸೇವೆ ಆಗಲಿ, ಅಲ್ಲಿ ನೀರಾವರಿ ನೀರನ್ನು ಕೊಡ್ತಕ್ಕಂಥ ಸೇವೆಗಳಾಗಲಿ, ಅಂದರೆ ಉಚಿತವಾಗಿ ಏನು ಈ ವಸತಿ ಸೇವೆ ಆಗಲಿ, ವೈದ್ಯಕೀಯ ಸೇವೆ ಆಗಲಿ, ಆಹಾರ ಕೊಡ್ತಕ್ಕಂಥದ್ದಾಗಲಿ, ಇವೆಲ್ಲ ಚೆನ್ನಾಗಿದ್ದು ಅಂದ್ರೆ ಅವನ ಜೀವನ ಮಟ್ಟ ಕೂಡ ಅಧಿಕವಾಗಿರ್ತದೆ, ನೈಜ ಕೂಲಿ ದರ ಕೂಡ ಅಲ್ಲಿ ಚೆನ್ನಾಗಿ ಕಂಡು ಬರ್ತದೆ. ಇದು ಒಂದು ಅಂಶ. ಇನ್ನು ಹೆಚ್ಚುವರಿ ಗಳಿಕೆಗಳು ಅಂದ್ರೀಗ ಕಾರ್ಮಿಕ ತನ್ನ ಪ್ರಧಾನ ಕೆಲಸ ಜೊತೆಗೆ ಬೇರೆ ಬೇರೆ ಕೆಲಸಗಳನ್ನು ಮಾಡಿ ಹೆಚ್ಚಿನ ಗಳಿಕೆಯನ್ನು ಪಡಿತಾ ಇದ್ದಂದ್ರೆ ಅವನ ಜೀವನ ಮಟ್ಟ ಕೂಡ ಅಧಿಕವಾಗಿರ್ತದೆ. ಅಂದ್ರೆ ಉದಾಹರಣೆಗೆ ನಾವು ಏನಾದರೂ ಒಂದು ಕಾರ್ಖಾನೆಗಳಲ್ಲಿ ಅಥವಾ ಕೈಗಾರಿಕೆಗಳಲ್ಲಿ ದುಡಿತಾ ಇರ್ತೀವಿ, ಒಂದು 6 ತಾಸು ದುಡಿದು ಹೊರಗಡೆ ಬಂದು ಮತ್ತೆ ಏನಾದರೂ ಒಂದು ಕೆಲಸ ಮಾಡ್ತಕ್ಕಂಥದ್ದು. ಈಗ ಉದಾಹರಣೆ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಕೂಡ ಏನು ಮಾಡ್ತಿರ್ತಾರೆ, ಒಂದಿಷ್ಟು ಕೆಲಸಗಳನ್ನು ಮಾಡ್ತಿರ್ತಾರೆ, ಬೇರೆ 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 ಕಾರ್ಯಗಳನ್ನು ಮಾಡ್ತಿರ್ತಾರೆ. ಉದಾಹರಣೆನ ಕೈಗಾರಿಕೆಯಲ್ಲಿ ದುಡಿದು ಬಂದು ಬೇರೆ ಕಡೆ ಬಂದು ಏನು ಮಾಡ್ಬೋದು ರೀ, ಎಲ್ಲಾದರೂ ಹಾಸ್ಪಿಟಲಲ್ಲಿ ಅಥವಾ ಮೆಡಿಕಲ್ ಶಾಪ್ ಆಗಲಿ, ಕಿರಾಣಿ ಅಂಗಡಿ ಆಗಲಿ, ಅಥವಾ ಬೇರೆ ಬೇರೆ ಒಂದಿಷ್ಟು ಉದ್ಯೋಗಗಳನ್ನು ಮಾಡ್ತಿರ್ತೀವಿ. ಅದಕ್ಕೆ ನಾವೇನಂತ ಕರಿತೀವಿ, ಹೆಚ್ಚುವರಿ ಗಳಿಕೆ ಅಂತ ಕರಿತೀವಿ. ಆ ಗಳಿಕೆಗಳು ಚೆನ್ನಾಗಿತ್ತಂದ್ರೆ ಅವನ ಆದಾಯ ಕೂಡ ಚೆನ್ನಾಗಿರ್ತದೆ, ಜೀವನ ಮಟ್ಟ ಕೂಡ ಅಧಿಕವಾಗಿರ್ತದೆ. ಹಾಗಾಗಿ ಅದಕ್ಕೆ ನಾವೇನಂತ ಕರಿತೀವಿ, ಹೆಚ್ಚುವರಿ ಗಳಿಕೆಗಳು ಅಂತ ಕರಿತೀವಿ. ಅಂದ್ರೆ ತನ್ನ ಪ್ರಧಾನ ಕೆಲಸದ ಜೊತೆಗೆ ಬೇರೆ ಬೇರೆ ಇತರ ಕೆಲಸಗಳನ್ನು ಮಾಡಿ ಕೂಡ ಆದಾಯವನ್ನು ಗಳಿಸ್ತಕ್ಕಂಥದ್ದು ಇದು ಬರ್ತದೆ. ಇನ್ನು ಭವಿಷ್ಯದ ಅನುಕೂಲತೆಗಳು ಅಂತ ಬರ್ತಾವೆ, ಲಾಸ್ಟ್ ಒನ್. ಅಂದ್ರೆ ಈಗ ನಮ್ದು ಕೊಡ್ತಕ್ಕಂಥ ಕೂಲಿ ದರ ಕೂಡ ಕಡಿಮೆ ಇದ್ದರೂ ಕೂಡ ಭವಿಷ್ಯದಲ್ಲಿ ಹೆಚ್ಚಾಗ್ತೈತೆ ಅಂತ ಅನ್ಕೊಂಡಿದ್ವಿ ಅಥವಾ ಭವಿಷ್ಯದಲ್ಲಿ ಅದು ಹೆಚ್ಚಾಗ್ತಾ ಇತ್ತಂದ್ರೆ ನಮ್ದು ನೈಜ ಮಟ್ಟ ಕೂಡ ಅಧಿಕವಾಗಿರ್ತದೆ. ಅಂದ್ರೆ ಭವಿಷ್ಯದ ಅನುಕೂಲತೆಗಳು ಕೂಡ ಏನಾಗ್ಬೋದ್ರಿ, ಅಲ್ಲಿ ನಮ್ಗೆ ಕೊಡ್ತಕ್ಕಂಥ ಕೂಲಿ ದರ ಕೂಡ ನಿರ್ಧಾರವಾಗಿರ್ತದೆ ಮತ್ತು ಅವನ ಜೀವನ ಮಟ್ಟ ಕೂಡ ಅದ್ರ ಮೇಲೆ ನಿರ್ಧಾರವಾಗಿರ್ತದೆ. ಅಂದ್ರೆ ಭವಿಷ್ಯದಲ್ಲಿ ಕೂಲಿ ದರ ಇನ್ನೂ ಹೆಚ್ಚಾಗ್ಬೋದು, ಕೂಲಿ ದರದಲ್ಲಿ ಸುಧಾರಣೆಗಳಾದವು ಅಂದ್ರೆ ಅವನ ಜೀವನ ಮಟ್ಟ ಕೂಡ ಏನಾಗ್ತದೆ, ಅಧಿಕವಾಗ್ತಾ ಬರ್ತದೆ. ಈ ರೀತಿಯಾಗಿ ಏನಾಗ್ತದೆ, ನೈಜ ಕೂಲಿಯನ್ನು ನಿರ್ಧರಿಸ್ತಕ್ಕಂಥ ಅಂಶಗಳು ಈ ರೀತಿಯಾಗಿ ಬರ್ತಾವೆ. ಇದರ ಪ್ರಮುಖವಾಗಿ ಇವೇ 5 ಪ್ರಮುಖ ಅಂಶಗಳು ಬರ್ತಾವೆ. ಒಂದನೇದು ಬೆಲೆ ಮಟ್ಟ ಆಯಿತು, ಕೆಲಸ ಸ್ಥಿತಿಗತಿಗಳಾಯಿತು, ಹೆಚ್ಚುವರಿ ಸೌಲಭ್ಯಗಳಾಯಿತು, ಹೆಚ್ಚುವರಿ ಗಳಿಕೆ, ಲಾಸ್ಟ್ ಒಂದು ಬರ್ತಕ್ಕಂಥದ್ದು ಭವಿಷ್ಯದ ಅನುಕೂಲತೆಗಳು. ಇದು ನನ್ನ ಒಂದು ಸಂಕ್ಷಿಪ್ತ ಮಾಹಿತಿ. ಅಂದ್ರೆ ನೈಜ ಕೂಲಿ ನಿರ್ಧರಿಸ್ತಕ್ಕಂಥ ಇದೊಂದು ಸಂಕ್ಷಿಪ್ತ ಮಾಹಿತಿಯಾಗಿ ನಾನು ನಿಮಗೆ ಮಾಹಿತಿಯನ್ನು ಹಂಚ್ಕೊಂಡಿನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಮತ್ತು ನನಗೆ ಇಂಥ ವಿಡಿಯೋಗಳಿಗೆ ಪ್ರೋತ್ಸಾಹ ಮಾಡಿರಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ವಿಷಯವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ thank you.